ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾದ್ರೆ ಅದಕ್ಕೆ ನೇರವಾಗಿ ನೀವೇ ಕಾರಣ ಆಗ್ತೈತೆ. ನಾನು ರಾಜ್ಯಪಾಲರಿಗೆ, ಗೌರವಾನ್ವಿತ ರಾಜ್ಯಪಾಲರಿಗೆ ವಿನಂತಿ ಮಾಡ್ತೇನೆ, ರಾಜ್ಯಪಾಲರ ಆಡಳಿತವನ್ನ ಹಾಕಿ. ಇಲ್ಲ ಅಂದ್ರೆ ಇವರೇ ಕರೆ ಕೊಡ್ತಾ ಇದ್ದಾರೆ. ಯಾರು ಕಾನೂನನ್ನ ರಕ್ಷಣೆ ಮಾಡಬೇಕು, ಯಾವ ಪೊಲೀಸರು ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡಬೇಕು, ಅದೇ ಪೊಲೀಸರಿಗೆ ನೀವು ಹೇಳ್ತಾ ಇದ್ದೀರಾ ನೀವು ಧರಣಿ ಮಾಡಿ, ಜನ ಧರಣಿ ಮಾಡ್ತಾರೆ, ನೀವು ಸಹಕಾರ ಮಾಡಿ ಅಂತ ಹೇಳಿದ್ರೆ ಪೊಲೀಸರು ಕೈ ಕಟ್ಟಾಗಿಲ್ವಾ? ಕಾನೂನನ್ನ ನಿಮ್ ಕೈಗೆ ತಗೊಂಡಿದ್ದೀರಾ? ರಾಷ್ಟ್ರಪತಿ ಆಡಳಿತ ಇದರಿಂದಲೇ ಜಾರಿಗೆ ಬರಬೇಕು ನೀವು. ಇಲ್ಲ ಅಂತ ಹೇಳಿದ್ರೆ ಇವತ್ತು ಪೊಲೀಸರು ಒಂದು ಕೈ ಕಟ್ಟಾಕಿ ನೀವು ಇವತ್ತು ಆಡಳಿತ ಮಾಡ್ತಾ ಇದ್ದೀರಾ. ಇವತ್ತು ನೀವೇನ್ ಕರೆ ಕೊಟ್ಟಿದ್ದೀರಾ, ಇದು ನ್ಯಾಯಯುತನ? ನಿಮ್ಗೆ ಇವತ್ತು ಬಹಳ ಬೇಜಾರಾಗಿ ನಾನು ನೋಡ್ತಾ ಇದ್ದೀನಿ ಪತ್ರಿಕೆಯಲ್ಲಿ, ಈ ಹಗರಣ ಬಿಜೆಪಿ ಒಬ್ಬರೇ ಕೂಗ್ತಾ ಇದ್ದಾರೆ, ಜೆಡಿಎಸ್ ಅವರೊಬ್ಬರೇ ಕೂಗ್ತಾ ಇದ್ದಾರೆ ಅಲ್ಲ, ಕರ್ನಾಟಕದ ಆರೂವರೆ ಕೋಟಿ ಕನ್ನಡಿಗರು ಮನೆ ಮನೆಯಲ್ಲಿ ಕೂಗ್ತಾ ಇದ್ದಾರೆ ಇವತ್ತು. ಯಾಕಂದ್ರೆ ಮಾಧ್ಯಮದವರು ನಮಗಿಂತ ಮುಂಚೆ ಬಿಡಿ ಬಿಡಿ ಬಿಡಿಯಾಗಿ ಒಂದೊಂದೇ ದಾಖಲೆಗಳನ್ನ ತೋರಿಸಿ ತೋರಿಸಿ ಜನಕ್ಕೆ ಹೇಳ್ತಾ ಇದ್ದಾರೆ. ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲ್ಲರೂ ನೋಡಿ ಸಿದ್ದರಾಮಯ್ಯನವರ ಫೋಟೋ ತೋರಿಸೋದು, ಅವ್ರ ಶ್ರೀಮತಿಯವರ ಡಾಕ್ಯುಮೆಂಟ್ ತೋರಿಸೋದು, ಆ ಶ್ರೀಮತಿಯವರ ಡಾಕ್ಯುಮೆಂಟ್ ತೋರಿಸೋದು, ಸಿದ್ದರಾಮಯ್ಯನವರು ಅಳ್ತಾ ಇರೋದನ್ನ ತೋರಿಸೋದು. ಜನಕ್ಕೆ ಅನ್ಸ್ಬಿಟ್ಟಿದೆ ಇಲ್ಲೇನೋ ಕಳ್ತನ ಆಗಿದೆ, ಕಳ್ತನ ಆಗಿಲ್ಲ ಅಂದ್ರೆ ಇಷ್ಟೊಂದ್ ಜನ ಯಾಕೆ ಕೂಗ್ತಾ ಇದ್ರು? ಯಾರೋ ಬಿಜೆಪಿ ಅವ್ರ ಧಿಕಾರ ಅಧಿಕಾರ, ಜೆಡಿಎಸ್ ಧಿಕಾರ ಅಂದ್ರೆ ಜನ ತಲೆ ಕೆಡಿಸ್ಕೊಂತ ಇರಲ್ಲ. ಇವತ್ತು ಅಪ್ಲೈ ಮಾಡಿರೋರು ಯಾರು? ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿರೋರು ಯಾರು? ಡಿ ಜೆ ಅಬ್ರಹಾಂ ಅಬ್ರಹಾಂ ಅಲ್ಪಸಂಖ್ಯಾತ, ಅವನು ಅಲ್ಪಸಂಖ್ಯಾತರವರು, ಬೇರೆ ಬೇರೆ ಆಕ್ಟಿವಿಸ್ಟ್ ಅಪ್ಲೈ ಮಾಡಿರೋದು. ಬಿಜೆಪಿ ಅವರು ಯಾರು ಮಾಡಿಲ್ಲ, ಬಿಜೆಪಿ ಒಬ್ಬ ಕಾರ್ಯಕರ್ತನು ಕೂಡ ಅಪ್ಲೈ ಮಾಡಿಲ್ಲ. ನಾವು ಇವತ್ತು ಅಪ್ಲೈ ಮಾಡಿರೋರು ಎಲ್ಲ ಸಾಮಾಜಿಕ ಕಾರ್ಯಕರ್ತರು. ದಾಖಲೆಗಳು ಮೂರು ಜನ ದಾಖಲೆಗಳು ಕೊಟ್ಟಿದ್ದಾರೆ. ಆ ಸ್ನೇಹಮಯಿ ಕೃಷ್ಣ ಮೈಸೂರವರೆಲ್ಲ, ರಾಮನಗರದವರೊಬ್ರು, ಪ್ರದೀಪ್ ಅನ್ನೋರು, ಇನ್ನೊಬ್ರು ಬೆಂಗಳೂರವರು, ಈ ಮೂರು ಜನ ಕೊಟ್ಟಿದ್ದಾರೆ. ಏನ್ಗೆ ತನಿಖೆ ಮಾಡಿ ಅಂತ.